ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯ ಮಾಡ್ತಿದ್ದಂಥ ಲಕ್ಷ್ಮೀ ಪಾತ್ರಧಾರಿ ನೆನಪು ಮಾತ್ರ ಅಂತ ಹೇಳ್ಬೋದು. ಅದು ನಿಜಕ್ಕೂ ಏನಾಗಿದೆ, ಇದ್ರ ಬಗ್ಗೆ ಆಘಾತಕಾರಿಯಾದ ಸುದ್ದಿ ಏನು ಬರ್ತಾರೆ ಅಂತದ್ದು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಲಕ್ಷ್ಮೀ ಪಾತ್ರಧಾರಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಇದೊಂದು ರೀತಿ ಆಘಾತಕಾರಿ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತದಂಥ ಅತಿ ದೊಡ್ಡ ಸೀರಿಯಲ್ ಅಂತ ಹೇಳ್ಬೋದು. ಇನ್ನು ಲಕ್ಷ್ಮಿ ಅವರು ತುಂಬ ಅದ್ಭುತವಾದ ಪಾತ್ರವನ್ನು ಕೂಡ ಮಾಡ್ತಿದ್ರು. ಸದ್ಯ ಇದೀಗ ಅವರು ಇನ್ನಿಲ್ಲವಾಗಿ ಈಗ ತೆಲುಗು ಸೀರಿಯಲ್ ಫುಲ್ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಅವರು ತೆಲುಗು ಇಂಡಸ್ಟ್ರಿಗೆ ಹೋಗಿ ಸಾಕಷ್ಟು ಹೆಸರು ಕೂಡ ಮಾಡಿದ್ದಾರೆ ಲಕ್ಷ್ಮಿ ಅವರು ಅಂತ ಹೇಳ್ಬೋದು. ಹಾಗಾಗಿ ಕನ್ನಡ ಸೀರಿಯಲ್ ರಂಗದಲ್ಲಿ ಸಂಪೂರ್ಣವಾಗಿ ದೂರ ಉಳಿದು ಈಗ ನಿಲ್ಲವಾಗಿದ್ದಾರೆ ಅಥವಾ ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಸದ್ಯ ಬ್ರೋಗೌಡ ಅವರು ಕೂಡ ಅವರ ಏಳಿಗೆಯನ್ನು ನೋಡಿ ತುಂಬಾ ಖುಷಿಪಟ್ಟಿದ್ದಾರೆ. ನನ್ನ ಜೊತೆ ನಟನೆ ಮಾಡಿದಂಥ ಅದ್ಭುತವಾದ ಕಲಾವಿದೆ ಈ ರೀತಿ ಹೆಸರು ಮಾಡ್ತಾ ಖುಷಿಪಟ್ಟಿದ್ದಾರೆ. ಇನ್ನು ತೆಲುಗು ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರು ಕೂಡ ಮಾಡ್ತಿದ್ದಾರೆ ಲಕ್ಷ್ಮಿ ಅವರು. ಫುಲ್ಲು ಕಾಲ್ ಶೀಟ್ ಫುಲ್ ಬ್ಯುಸಿಯಾಗಿದೆ. ಇನ್ನು ಬೆಳ್ಳಿತೆರೆಯಲ್ಲಿ ಕೂಡ ಒಂದು ಅವಕಾಶ ಸಿಕ್ಕಿದೆ ಅಂದರೆ ತೆಲುಗಿನಲ್ಲಿ ಒಂದು ಸ್ಟಾರ್ ಕಲಾವಿದನ ಜೊತೆನೆ ಬಣ್ಣ ಹಚ್ಚುವಂಥ ಅವಕಾಶ ಕೂಡ ಸಿಕ್ಕಿದೆ. ಹೀಗಾಗಿ ಕನ್ನಡ ಸೀರಿಯಲ್ ರಂಗ ಅಥವಾ ಕನ್ನಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ಈಗ ನಿಲ್ಲವಾಗಿದ್ದಾರೆ ನಮ್ಮ.